ಮೈಸೂರು ಜಿಲ್ಲೆಯ ದುರ್ಬಲ ಜೇನುಕುರುಬ P.V.T.G ಸಮುದಾಯದ ಶ್ರೇಯಾಭಿವೃದ್ಧಿಗೆ ಕೇಂದ್ರ ಸರ್ಕಾರ ಅನುದಾನ ಬಂದಿದ್ದರೂ ಸರಿಯಷ್ಟೇ, ಆದರೆ ಇದುವರೆಗೆ ಪರಿಶಿಷ್ಟ ವರ್ಗಗಳ ಸಮಗ್ರ ಯೋಜನಾಧಿಕಾರಿಗಳಾದ PCO ಮುನಿರಾಜುರವರು ಜೇನುಕುರುಬ ಸಮುದಾಯದವನ್ನಾಗಲಿ ಮುಖಂಡರನ್ನಾಗಲಿ ಒಂದು ಸಭೆ ಕರೆಯದೆ ನಿರ್ಲಕ್ಷಿಸಿರುತ್ತಾರೆ. ಅಷ್ಟು ಮಾತ್ರ ಸಾಲದೆ ಕಳೆದ ವರ್ಷ ದಿನಾಂಕ 16/10/2023ರಲ್ಲಿ ಪೌಷ್ಟಿಕ ಆಹಾರವನ್ನು ಜಿಲ್ಲಾವಾರು ಹಾಡಿಗಳಿಗೆ ವಿತರಣೆ ಮಾಡಿರುತ್ತಾರೆ. ತದನಂತರ 3 ತಿಂಗಳು ಕಳೆದರೂ ಪೌಷ್ಟಿಕ ಆಹಾರ ವಿತರಣೆ ಮಾಡಿರುವುದಿಲ್ಲ. ಆದರೆ ಕರ್ನಾಟಕ ರಾಜ್ಯದ ಕೊಡಗು ಜಿಲ್ಲೆಯಲ್ಲಿ ಪ್ರತಿ ತಿಂಗಳು ಪೌಷ್ಟಿಕ ಆಹಾರ ವಿತರಣೆಯಾಗುತ್ತಿದ್ದರೂ ಮೈಸೂರು ಜಿಲ್ಲೆಗೆ ಯಾವ ರಾಜ್ಯದಲ್ಲಿ ಇದೆ ಎಂಬುದು ಸಂಶಯ ಮೂಡುತ್ತದೆ ಎಂಬುದಾಗಿ PVGT ಜೇನುಕುರುಬ ಸಮುದಾಯ ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚು ಜೇನುಕುರುಬ ಜನಸಂಖ್ಯೆ ಇದ್ದು ಇಂಥ ಮುಗ್ಧ ಜೇನುಕುರುಬ ದುರ್ಬಲ ಸಮುದಾಯದವರನ್ನು ನಿರ್ಲಕ್ಷಿಸುವ ಅಧಿಕಾರಿಗಳಿಂದ ಜೇನುಕುರುಬ ಸಮುದಾಯದ ಶ್ರೇಯಾಭಿವೃದ್ಧಿ ಸಾಧ್ಯವೇ ಎಂಬ ಪ್ರಶ್ನೆಗೆ ಜೇನುಕುರುಬದ ಸಮುದಾಯದ ಮುಖಂಡರನ್ನು ಕಾಡುತ್ತಿದೆ ಎಂಬುದಾಗಿ ಜೇನುಕುರುಬ ಅಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ GT ರಾಜಪ್ಪರವರು ಈ ದಿನ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಅಳಲನ್ನು ತೋಡಿಕೊಂಡಿರುತ್ತಾರೆ.
ಒಟ್ಟು PUTG ಇರ್ತಕ್ಕಂಥ ಜೇನುಕುರುಬ ಸಮುದಾಯದವರು ಮಾತ್ರ ಕರೆದಿದ್ರು. ಆ ಕರೆದಾಗಲ್ಲಿ ವ್ಯವಸ್ಥೆಗಳು ಏನಾದರೆ ಒಂದು 150 ಜನ, ಒಂದು 70 ಜನ ಕೂತ್ಕೊಳ್ಳೋಂಥ ವ್ಯವಸ್ಥೆಗಳು ಮಾತ್ರ. ಇಡೀ ಜಿಲ್ಲೆಯ ಜೇನುಕುರುಬ ಜನರನ್ನ ಕರೆದಿದ್ರು. ಅಲ್ಲಿ ಸಭೆಯಲ್ಲಿ ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆಗಳಾಗೋದ್ರಿಂದ ನಾವು ನೇರ ನಮ್ಮ ಮೈಸೂರು ಜಿಲ್ಲೆಯ ಯೋಜನಾ ಸಾಮಾನ್ಯ ಅಧಿಕಾರಿ ಮುನಿರಾಜ್ ಅವ್ರನ್ನ ಪ್ರಶ್ನೆಗಳು ಮಾಡೋದು. ಸರ್, ಇಲ್ಲಿ ಇಡೀ ಜಿಲ್ಲೆಯವ್ರನ್ನ ಕರೆದಿದ್ದೀರಾ, ಇಲ್ಲಿ ವ್ಯವಸ್ಥೆಗಳು ಕರೆಕ್ಟ್ ಇಲ್ಲ, ನಮ್ಮ ಜೇನುಕುರುಬ ಸಮುದಾಯನ ಕರೆದು ಒಂದು ಅಪಮಾನ ಮಾಡಿದಾಗೆ ಮಾಡಿದ್ದೀರಾ ಅಂತ ಒಂದು ಪ್ರಶ್ನೆಗಳು ಮಾಡೋದು. ಕೆಲ ನೂರಾರು ಜನ ಆ ಸಭೆಯಲ್ಲಿ ಕೂಡ ಯಾರು ಕೂರದೆ ಹೊರಗಡೆ ಅವ್ರ ಸ್ಟೆಪ್ಪಲ್ಲಿ ಕೂತು ವಾಪಸ್ ಬಂದು. ಇದು ಯಾಕಂದರೆ ಇವತ್ತು ಜೇನುಕುರುಬ ಸಮುದಾಯನ ಕರೆದು ಒಂದು ಯಾವುದೊಂದು ಕಾರ್ಯಕ್ರಮ ಮಾಡುವಾಗ ಒಂದು ವ್ಯವಸ್ಥೆಗಳು ಮಾಡ್ಬೋದಿತ್ತು. ಯಾಕಂದರೆ ಕೇಂದ್ರ ಸರ್ಕಾರದ ಯೋಜನೆ, ಒಳ್ಳೆ ಯೋಜನೆ ಹಾಕವ್ರೆ, ಅದು ಕೂಡ ನಮ್ಮ ಸಮುದಾಯ ಒಂದು ಅಧಿಕಾರಿಗಳಿಲ್ಲ, ರಾಜ್ಯಕ್ಕೆ ಇಲ್ಲ, ಮುಗ್ಧ ಗಿರಿಜನರನ್ನ ಕರ್ತಂದು ಇವತ್ತು ಬೀದಿಲಿ ಕೂರ್ಸೋ ರೀತಿ ವ್ಯವಸ್ಥೆಗಳು ಮಾಡಿದ್ರು. ಜೊತೆಗೆ ಈ ಇಷ್ಟಾದರೂ ನಡೆದ್ರು ಕೂಡ ಆ ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಕೂಡ ನಮ್ಮ ಬ್ಯಾಂಗ್ಳೂರಿಂದ ಟ್ರೈಬಲ್ ಡೈರೆಕ್ಟ್ರಿಂದ ಅಸಿಸ್ಟೆಂಟ್ ಡೈರೆಕ್ಟ್ರು ರಾಜ್ಕುಮಾರ್ ಸರ್ ಬಂದು ನಮ್ಮ ಜೊತೆ ಕೂತು ಕೆಲವು ಅಭಿಪ್ರಾಯಗಳು ಹೇಳಿದರು. ಆದರೆ ಅಲ್ಲಿಗೆ ನಮ್ಮ ಜಿಲ್ಲೆಯ ಯೋಜನೆ ಸಾಮಾನ್ಯ ಅಧಿಕಾರಿ ಯಾರು ಮುನಿರಾಜ್ ಅವರು ಇದ್ದಾರೆ, ಬರಲಿಲ್ಲ, ಜನರನ್ನ ಮಾತಾಡಿಸ್ಲಿಲ್ಲ. ಹಾಗಾದರೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಯೋಜನೆ ಸಾಮಾನ್ಯ ಅಧಿಕಾರಿಗಳು ಇದ್ದೇನು ಪ್ರಯೋಜನ? ಇದು ಒಂದು ಕಡೆಯಿಂದ. ಮತ್ತು ಇನ್ನೊಂದರಲ್ಲಿ ನಮಗೆ ಪ್ರಶ್ನೆ ಮಾಡಿದಾಗ ಏನೀಗ PUTG ಇದರಲ್ಲಿ ಪೌಷ್ಟಿಕಾಹಾರ ಇಡೀ ಕರ್ನಾಟಕದಲ್ಲಿ ವಿತರಣೆ ಆಗುತ್ತೆ. ಸರ್ಕಾರ ಈಗಾಗಲೇ ಒಂದು ಯೋಜನೆ ತಂದಿದ್ದಾರೆ, ಪ್ರತಿ ತಿಂಗಳು ಕೊಡಬೇಕಂತ ಇದ್ದಾರೆ. ಅದೇ ಕೊಡಗು ಜಿಲ್ಲೆಯಲ್ಲಿ ಪ್ರತಿ ತಿಂಗಳು ಪೌಷ್ಟಿಕ ಆಹಾರ ವಿತರಣೆ ಮಾಡ್ತಿದ್ದಾರೆ. ಈ ನಮ್ಮಲ್ಲಿ ಅಕ್ಟೋಬರ್ 16ನೇ ತಾರೀಕು ಕೊಟ್ಟ ಮೇಲೆ ನವಂಬರು, ಡಿಸೆಂಬರು, ಜನವರಿ ಇಲ್ಲ. ಅದನ್ನ ಪ್ರಶ್ನೆ ಮಾಡಿದಾಗ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳ್ತಾರೆ, ಪೌಷ್ಟಿಕ ಆಹಾರ ಕೊಡಲಿಕ್ಕೆ ಎಲ್ಲಿ ಹಣದ ಕೊರತೆಗಳು ಇಲ್ಲ, ಯಾಕೆ ಕೊಡಲಿಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಆದರೆ ಇದನ್ನು ನಮ್ಮ ಜಿಲ್ಲೆಯ ಯೋಜನೆ ಸಮನ್ವಯಾಧಿಕಾರಿ ಮುನಿರಾಜ್ ಅವರು ಕಣ್ಣಿದ್ದು ಕಿವುಡರಂತೆ ಕೂತವ್ರೆ. ಇದು ನಮಗೆ ಅಸಮಾಧಾನ ಆಗಿದೆ. ಜೊತೆಗೆ ಯಾವುದೇ ಅವರು ಬಂದು 2 ವರ್ಷಗಳಾಗ್ತಾ ಇದೆ, ಒಂದು ದಿನ ಕೂಡ ನಮ್ಮ ಜೇನುಕುರುಬ ಸಮುದಾಯನ ಕರೆದು ಅವರ ಸಭೆ, ಅವರ ಆಫೀಸಲ್ಲಿ ಒಂದು ಮೀಟಿಂಗ್ ಮಾಡಲಿಲ್ಲ, ಬಂದು ನಮ್ಮ ಹಾಡುಗಳಿಗೆ ಭಾಗವಹಿಸಿಲ್ಲ, ನಮ್ಮ ಕುಂದುಕೊರತೆಗಳನ್ನ ಚರ್ಚೆಗಳು ಮಾಡ್ತಾಯಿಲ್ಲ. ಇದರಿಂದ ನಮ್ಮ ಅಭಿವೃದ್ಧಿ ಹೆಂಗೆ ಯಾವ ರೀತಿ ಆಗುತ್ತೆ ಅನ್ನೋ ಬಗ್ಗೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಇದು ಮಾಡಿದ್ದೀವಿ ಸರ್. ಅದಕ್ಕೋಸ್ಕರ ನಮ್ಮ ಸ್ನೇಹಿತರುಗಳ ಇದರ ಬಗ್ಗೆ ಕೆಲವು ವಿಚಾರಗಳು ಮಾತಾಡ್ತಾರೆ ಸರ್. ಇದು ಸಂಬಂಧಪಟ್ಟ ಅಧಿಕಾರಿ ಗಮನ ಸರ್, ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗೆ ಈಗಾಗಲೇ ಮುಂದಿನ ವಾರದಲ್ಲಿ ಮತ್ತೆ CM ಭೇಟಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ಕೆಲವು ಬೇರೆ ಬೇರೆ ಯೋಜನೆಗಳಿದೆ ಸರ್. ಆ ಯೋಜನೆಗಳಿದ್ದರೂ ಕೂಡ ನಮ್ಮ ಸಮುದಾಯಕ್ಕೆ ಯಾಕೆ ಇವರು ಮಾಹಿತಿ ಹೇಳ್ತಲ್ಲ? ಹಿಂದೆಯಿಂದ ಅಧಿಕಾರಿಗಳು ನಮ್ಮ ಹಾಡಿಗಳಿಗೆ ಬರ್ತಿದ್ರು, ಅವರ ಕುಂದುಕೊರತೆಗಳನ್ನ ಕೇಳ್ತಿದ್ರು.
ಅಲ್ಲ, ಯಾಕೆ ಸಭೆ ಕರೆದಿಲ್ಲ ಅಂತ ಅವ್ರಿಗೆ ಏನಾದ್ರು ಮೇಲಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್.
ಎಲ್ಲಿದೆ ದೂರು?
ಚಂದ್ರಗುಳಿ ಸರ್, ಅವ್ರು ಹೇಳಿ ಗೊತ್ತಾ, ನಾನೇ ಕಾಡಿಗೆ ಬರಬೇಕು, ನಾವು ನಿಮ್ಮನ್ನ ಕೇಳಿ ಬರ್ಬೇಕಾ
ಈಗ ಪೌಷ್ಟಿಕ ಆಹಾರ ಬೇರೆ 3 ತಿಂಗಳಿಂದ ನಿಲ್ಲಿಸಿದ್ದಾರೆ ಅಂತ ಹೇಳಿದ್ರು. ಅದಕ್ಕೇನು ಮೇಲಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀರಾ?
ಸರ್? ನನ್ನೇ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ರಾಜ್ಕುಮಾರ್ ಸರ್ಗೆ ಗಮನ ತಂದೀವಿ. ಹೌದಾ, ಕೊಡಲಿಲ್ವಾ, ಕೊಡಬೇಕಲ್ಲ ಅಂತ ಅವರೇ ಹೇಳಿದರೆ ಅವರು ಕೂಡ ನನ್ನ ಲೆಟರ್ ಕೊಟ್ಟಿದ್ದೀವಿ ಸರ್.
3 ತಿಂಗಳ ತನಕ ಏನ್ ಮಾಡ್ತಿದ್ರಿ?
ಸರ್
ಅಲ್ಲ, 3 ತಿಂಗಳು ನಿಂತೋದ್ರಿಗೆ ಯಾಕೆ ಸುಮ್ಮನೆ ಇದ್ರಿ?
ಸರ್ ನಾವು ಕೇಳ್ತಾ ಇದ್ದೋ, ಆದರೆ ಅವ್ರೇನೋ ಗೊತ್ತಾ, ಬರುತ್ತೆ, ಟೆಂಡರ್ ಆಗುತ್ತೆ, ಬರುತ್ತೆ ಅಂತ ಹೇಳಿದ್ರೆ ಅವ್ರು ಟೆಂಡರ್ ಆಯಿತೋ ಬೀತೋ ನಮಗೆ ಮಾಹಿತಿ ಇಲ್ಲ. ನಾವು ಹೇಳ್ತಾರೆ ಕೊಡಗು ಜಿಲ್ಲೆಯಲ್ಲಿ ಕೊಡ್ತಾವ್ರೆ ಪ್ರತಿ ತಿಂಗಳು, ಇಲ್ಲಿ ಕೊಡ್ಬೇಕು ತಾನೆ, ರಾಜ್ಯದ ಮೇಲೆ ಒಂದೇ
ಅದನ್ನೇ ಎಲ್ಲ ಪ್ರಶ್ನಿಸಿದ್ದು ಏನಿದೆ ದಾಖಲೆ? ಏನ್ ಪ್ರಶ್ನೆ ಮಾಡಿದಿರ ಮೇಲಧಿಕಾರಿಗಳಿಗೆ?
ಸರ್. ಮೊನ್ನೆ 15ನೇ ತಾರೀಕು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಮಾಹಿತಿ ನಾನು ಮೇಲ್ಪಟ್ಟ ಅಧಿಕಾರಿಗಳಿಗೆ ಮಾತಾಡ್ತೀನಿ, ಅದ್ರ ಬಗ್ಗೆ ಗಮನ ತರ್ತೀನಿ ಅಂತ ಹೇಳಿದ್ದಾರೆ. ನಾವು ಲಿಖಿತವಾಗಿ ಹೇಳಿಲ್ಲ ಸರ್, ನಾವು ಲೆಟರ್ ಕೊಟ್ಟಿದ್ದೀವಿ ಅಷ್ಟೇ.
ಈಗ ಮುನಿರಾಜು ಅವರು 12 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ,
12 ವರ್ಷ ಸರ್, 2 ವರ್ಷ ಆಗಲಿಕ್ಕೆ ಆಯ್ತು ಅಷ್ಟೇ,
2 ವರ್ಷದಿಂದ ಮಾಡ್ತಾ ಇದ್ದಾರೆ. 2 ವರ್ಷದಲ್ಲಿ ನಿಮ್ಮ ಸಮುದಾಯದ ಯಾವುದೇ ಕುಂದುಕೊರತೆ ಸಭೆಗಳನ್ನೆಲ್ಲ ಮಾಡಿಲ್ಲ.
ಮಾಡಿಲ್ಲ
ಆಯ್ತು, ಈ ರೀತಿ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ನೀವು ದೂರು ಕೊಟ್ಟಿದ್ದು ಎಲ್ಲಿದೆ ಅರ್ಜಿ?
ಸರ್. ಇದೆ ಲೆಟರ್ ಸರ್, ಇದೆ ಇದರದೇ ಅದು ಕೊಡಿ ಸರ್.
ಮೇಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದು ಎಲ್ಲಿದೆ ತೋರಿಸಿ ಖುಷಿ.
DC ಅವ್ರಿಗೆ ಕೊಟ್ಟಿದ್ದಾರೆ. ಮಾತಾಡೋದು
ಏನು ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ?
ಜಿಲ್ಲಾಧಿಕಾರಿ ಕಳಿಸಿದೋ, ಮುಖ್ಯಮಂತ್ರಿ ಕಳಿಸಿದ್ರು ಕೂಡ ಅದು ನಮ್ಮ ಈ ಥರ ಮಾಡೋದ್ರಿಂದ ನಮಗೆ ಹಿಂದೆ ಏನು ಜೇನುಕುರುಬರ ಆಫೀಸು ಹುಣಸೂರಲ್ಲಿತ್ತು. ಮಾತಾಡ್ತಾರೆ.
ಲೆಟ್ರ್ ಕೊಡಿ.
ಮಾತಾಡ್ಬೋದು ಸರ್. ನನ್ನ ಹೆಸರು ಬಸವಣ್ಣ ಅಂದ್ಬಿಟ್ಟು, ಪಿರಿಯಾಪಟ್ಟಣ ತಾಲೂಕು, ನರಳಾಪುರ ಹಾಡಿ ಸರ್. ಪರಿಶಿಷ್ಟ ಪಂಗಡ ಸರ್. ಹಾಂ.
ಸಮಗ್ರ ಯೋಜನೆ ಅಧಿಕಾರಿ ವಿರುದ್ಧ ನೀವು ಕ್ರಮ ಕೈಗೊಳ್ಳಕ್ಕೆ ಏನಾದ್ರು ಬರೆದಿರೋಂಥದ್ದಿದ್ರೆ ಕೊಡಿ.
ಹಾಂ,
ಅದಕ್ಕೆ ಏನು ಉತ್ತರ ಬಂದಿದೆ?
ಸರ್, ಉತ್ತರ ಕಳಿಸಿಲ್ಲ ಸರ್.
ನರಳಾಪುರ ಹಾಡಿ ನಮ್ಮದು ಸರ್. ನಂದೊಂದು ಪ್ರಶ್ನೆ ಇಷ್ಟೇ. ನಾವು ಜೇನುಕುರುಬ ಸಮುದಾಯಕ್ಕೆ ಸೇರಿದವರು. ಸ್ವಾತಂತ್ರ್ಯ ಬಂದು 75-80 ವರ್ಷಕ್ಕೆ ನಾವೀಗ ತಲುಪ್ತಾ ಇದ್ದೀವಿ. ನಮ್ಮ ಸಮುದಾಯದಲ್ಲಿ ಶಿಕ್ಷಣ ವಂಚನೆ ಭಾಳ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂತಲೇ ಗೊತ್ತಾಯ್ತಲ್ಲ ನಮಗೆ. ಯಾಕೆಂದರೆ ಅದನ್ನೇ ನಾವು ಸರ್ಕಾರನ ಪ್ರಶ್ನೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಶಿಕ್ಷಣದ ಬಗ್ಗೆ ಭಾಳ ಕಡಿಮೆ ಓದಿರೋ ಮಕ್ಕಳು. ಈಗ ಎಷ್ಟೋ ಜನಕ್ಕೆ ಮಕ್ಕಳು ಓದಿರೋದು ಕಡಿಮೆ ಆಗಿದೆ, ಆದರೆ ಎಷ್ಟೋ ಜನ ಮಕ್ಕಳು ಓದಿದ್ದಾರೆ, ಇವಾಗ ಡಿಗ್ರಿ ಮಾಡಿದ್ದಾರೆ, PU ಮಾಡಿದ್ದಾರೆ, SLC pass ಅವರಿಗೆ ಇದುವರೆಗೆ ಸರ್ಕಾರದಲ್ಲಿ ಒಂದು ಕೆಲಸ ಅನ್ನೋದು ಕೂಡ, ಒಂದು ಉದ್ಯೋಗ ಅನ್ನೋದು ಕೂಡ ಸಿಕ್ಕಿಲ್ಲ. ಅದರಿಂದ ನಮ್ಮ ಸಮುದಾಯದವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಓದೋದಕ್ಕೂ ಹಿಂಜೇಟು ಹೊಡಿತಾ ಇದ್ದಾರೆ ಅವರು. ಅದರಿಂದ ತಾವುಗಳು ಈ ಪತ್ರಿಕೆ ಮುಖಾಂತರ ನಮ್ಮ ಸಮುದಾಯದವರಿಗೆ ಸರ್ಕಾರದಿಂದ ಹೆಚ್ಚಿನ ಶಿಕ್ಷಣವನ್ನು ಕೊಡಿಸಬೇಕು, ಅವರಿಗೆ ಇನ್ನೂ ಹೆಚ್ಚಿನ ಉದ್ಯೋಗವನ್ನು ನೀಡಬೇಕು ಅಂತ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಇನ್ನು ಮುಂದಕ್ಕೂ ಕೂಡ ಈಗ ಓದ್ತಿರೋಂಥ ಆಶ್ರಮ ಶಾಲೆಗಳಿರ್ಬೋದು, ಅದರಲ್ಲೂ ಕೂಡ ಹೆಚ್ಚಿನ ಒಳ್ಳೆಯ ಶಿಕ್ಷಣವನ್ನು ಕೊಡ್ಸೋಕ್ಕೆ ಇನ್ನು ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ ಸರ್.
ಸರ್, ನನ್ನ ಹೆಸರು JT ಚಂದ್ರ ಅಂತೇಳಿ. ನಾನು ಜಿಲ್ಲಾ ಜೇನುಕುರುಬರ ಸಂಘದ ಜಿಲ್ಲಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಈಗಾಗಲೇ ರಾಜ್ಯದಲ್ಲಿ ST ಪಟ್ಟಿಯಲ್ಲಿ 53 ಪಂಗಡಗಳು ಬರುತ್ತಿರೋದರಿಂದ ನಮ್ಮ ನೈಜ ದುರ್ಬಲ ಬುಡಕಟ್ಟು ಜೇನುಕುರುಬ ಸಮುದಾಯಕ್ಕೆ ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಬಹಳ ಒಂದು ದುಸ್ಥಿತಿ ಮತ್ತು ಕಷ್ಟಕರ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇದ್ದೇವೆ. ಜೊತೆಗೆ ಈ ಜೇನುಕುರುಬರ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದಂಥ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳುತ್ತಾ ಮೂಲ ನೈಜ ಜೇನುಕುರುಬ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡ್ತಾಯಿದ್ದಾರೆ. ಅದರ ಬಗ್ಗೆ ಕೂಡ ಸರ್ಕಾರ ನಿಗಾವಹಿಸಿ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂಥವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ನೈಜ ಜೇನುಕುರುಬ ಸಮುದಾಯಕ್ಕೆ ಸರ್ಕಾರದ ಸೌಲಭ್ಯವನ್ನು ತಲುಪಿಸತಕ್ಕಂಥ ಕೆಲಸವನ್ನು ಮಾಡಬೇಕು ಎಂಬುದಾಗಿ ನಾನು ಈ ಸಂದರ್ಭದಲ್ಲಿ
53.
53ರಲ್ಲಿ ಅದು ST ಪಟ್ಟಿಗೆ ಬರುತ್ತೆ ಸರ್. ಹೌದು ಸರ್, ಹೌದು ಸರ್, ಅವ್ರು ಬರಲ್ಲ ಸರ್. ಇದರಲ್ಲಿ PVTG ಅಂದರೆ ರಾಜ್ಯದಲ್ಲಿ ಜೇನುಕುರುಬ ಮತ್ತು ಕೊರಗ ಇದೆರಡೇ ಸಮುದಾಯ ಬರೋದ್ರಿಂದ ಇಲ್ಲಿ ನಮ್ಮ ಹುಣಸೂರು ತಾಲೂಕು ಇರ್ಬೋದು, ಇಡೀ ರಾಜ್ಯದಲ್ಲಿ ಜೇನುಕುರುಬರ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಸರ್ಕಾರದ ಸೌಲಭ್ಯನ ಪಡ್ಕೊಳ್ಳೋದವರ ಸಂಖ್ಯೆ ಹೆಚ್ಚಿದೆ ಸರ್. 2000 ಜನಸಂಖ್ಯೆಯಷ್ಟು ರಾಜ್ಯದಲ್ಲಿದ್ದಾರೆ. ಅವರೆಲ್ಲ ಮುಂದುವರಿದ ಸಮುದಾಯ ಮತ್ತು ಶಿಕ್ಷಣದಲ್ಲಿ ಭಾಳ ಮುಂದುವರಿದಿದ್ದಾರೆ, ಆರ್ಥಿಕವಾಗಿ ಚೆನ್ನಾಗಿದ್ದಾರೆ ಮತ್ತು ಅವರಿಗೆ ಈ ರಾಜಕೀಯದ ಸಹಕಾರ ಕೂಡ ಅವ್ರಿಗಿದೆ. ಹಾಗಾಗಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ. ನನ್ನ ಸಮುದಾಯ ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು ಬಹಳ ಒಂದು ದುರ್ಬಲ ಸಮುದಾಯ. ಹಾಗಾಗಿ ಈ ಸಮುದಾಯಕ್ಕೆ ಎಲ್ಲ ರೀತಿಯಿಂದಲೂ ಅನ್ಯಾಯ ಆಗ್ತಿದೆ. ಅದನ್ನು ಕೂಡ ತಡೆಯುವ ನಿಟ್ಟಿನಲ್ಲಿ ಕ್ರಮನ ವಹಿಸಬೇಕೆಂಬುದಾಗಿ ನಾನು. ಸರ್, ಇದು ಅವರು ಬರಲ್ಲ ಸರ್, PVTGಗೆ ಬರಲ್ಲ ಅವರು. ಯಾವುದೇ ಕಾರಣಕ್ಕೂ PVTGಗೆ ಕೊರಗ ಬಿಟ್ಟು ಜೇನುಕುರುಬ ಬಿಟ್ಟು ಅವರು ಯಾರು ಬರಲ್ಲ ಸರ್. ಹಾಂ, ಹೇಳ್ತೇನೆ ಸರ್.
ಸರ್, ನಮ್ಮದು ಉದ್ದೇಶಗಳ ಸಂಘಟನೆ ಜೇನುಕುರುಬ ಸಂಘಟನೆ ಉದ್ದೇಶಗಳೇನೆಂದರೆ, ಮೊದಲು ನಮ್ಮಲ್ಲಿ ಹುಣಸೂರು ತಾಲೂಕಲ್ಲಿ ಜೇನುಕುರುಬರ ಆಫೀಸ್ ಇತ್ತು, JK ಕಚೇರಿ ಅಂತ ಇತ್ತು. ಅದನ್ನು ಈಗಾಗಲೇ 60-65 ನಿಮಿಷಗಳಲ್ಲಿ ಸ್ಥಾಪನೆ ಇತ್ತು. ಮರುಸ್ಥಾಪನೆ ಮಾಡಿ ನಮ್ಮ ಜೇನುಕುರುಬರ ಕಚೇರಿಗಳನ್ನು ಆಫೀಸ್ ಆದ ನಂತರ ಈಗಾಗಲೇ ಎಲ್ಲ ರಾಜ್ಯಗಳಲ್ಲಿ ಅಥವಾ ಇಡೀ ಜಿಲ್ಲೆಗಳಿಗೆ ಗೊತ್ತಿದೆ, ಜೇನುಕುರುಬರ ಸುಳ್ಳು ಸರ್ಟಿಫಿಕೇಟ್ ತಗೊಂಡು ಬೇರೆ ಬೇರೆ ಸವಲತ್ತು ತಗೊಳ್ತಿದ್ದಾರೆ, ರಾಜ್ಯಕ್ಕೆ ಅಧಿಕಾರಿಗಳಾಗಿದ್ದಾರೆ. ತಡೆಗಟ್ಟಕ್ಕೋಸ್ಕರ ಜೇನುಕುರುಬರ ಕಚೇರಿ ಆದರೆ ಈ ಸುಳ್ಳು ಸರ್ಟಿಫಿಕೇಟ್ ತಗೊಂಡವ್ರಿಗೆ ತಡೆಗಟ್ಟಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಮತ್ತು ನಮ್ಮ ಸಮುದಾಯ ಜೇನುಕುರುಬ ಸಮುದಾಯ ಅಭಿವೃದ್ಧಿ ಆಗಲಿಕ್ಕೆ ನೇರ ಆ ಕಚೇರಿಗೆ ಬಂದಂಥ ಅನುದಾನ ಬಂದರೆ ನಮ್ಮ ಅಭಿವೃದ್ಧಿ ಆಗಲಿಕ್ಕೆ ಅಂತ ನಾವು ಜೇನುಕುರುಬ ಆಫೀಸ್ ಬೇಕೇ ಬೇಕು ಅನ್ನೋದ್ರ ಬಗ್ಗೆ ನಮ್ಮ ಇದು. ಹುಣಸೂರು ತಾಲೂಕಲ್ಲಿ ಎಲ್ಲಿತ್ತು ಅಲ್ಲೇ ಮಾಡಲಿ. ಯಾಕಂದರೆ ನಮಗೆ ಪ್ರಿಯಾಪಟ್ಟಣ, ಹುಣಸೂರು, ಕೋಟೆ ಬರಲಿಕ್ಕೆ ಸೆಂಟ್ರು ಹುಣಸೂರು, ಅದರಿಂದ ಹುಣಸೂರಲ್ಲಿ ಆಗೋದು ಒಳ್ಳೆಯದು ಅಂತ ನಮ್ಮ ಭಾವನೆ.